ಹುನಗುಂದ ಪಟ್ಟಣದಲ್ಲಿ ಮಂಗಳವಾರ ರಾತ್ರಿ ಸುರಿದ ಧಾರಾಕಾರ ಮಳೆಯಿಂದ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯೊಳಗೆ ನೀರು ನುಗ್ಗಿ ರೋಗಿಗಳು ಪರದಾಡಿದ ಘಟನೆ ನಡೆಯಿತು. ಆಸ್ಪತ್ರೆಗೆ ಮೂಲ ಸೌಲಭ್ಯ ನೀಡುವಂತೆ ಆಗ್ರಹಿಸಿ ಕರವೇ ತಾಲೂಕು ಅಧ್ಯಕ್ಷ ರೋಹಿತ್ ಬಾರ್ಕೇರ್ ಮಾತನಾಡಿ, ಕಳೆದ ಐದು ವರ್ಷಗಳಿಂದ ಪ್ರತಿ ಬಾರಿ ಮಳೆಯಾದಾಗ ಆಸ್ಪತ್ರೆಯ ಹಿಂದುಗಡೆಯ ಲೇಔಟ್ ಮತ್ತು ಜಮೀನುಗಳ ನೀರು ಅವೈಜ್ಞಾನಿಕ ಚರಂಡಿಯಿಂದ ಆಸ್ಪತ್ರೆಯ ವಿವಿಧ ವಾರ್ಡ್ಗಳಲ್ಲಿ ನುಗ್ಗಿ ಮತ್ತು ನೀರಿನ ಬಸಿ ಸೆಳೆಯಿಂದ ನೀರು ನಿಂತು ಆಸ್ಪತ್ರೆಯು ಈಜುಗೊಳದಂತೆಯಾಗಿದೆ. ಆಸ್ಪತ್ರೆಯಲ್ಲಿ ನೀರು ನಿಂತಿದ್ದರಿಂದ ರೋಗಿಗಳಿಗೆ ವೈದ್ಯರು ಚಿಕಿತ್ಸೆಯನ್ನು ನೀಡಲು ತೀವ್ರ ತೊಂದರೆಯಾಗ್ತಿದೆ. ಸಾಕಷ್ಟು ಬಾರಿ ಕರವೇ ಸಂಘಟನೆ ಮೂಲಕ ಆರೋಗ್ಯ ಇಲಾಖೆ ಮೇಲಧಿಕಾರಿಗಳಿಗೆ, ಶಾಸಕರಿಗೆ, ಸಚಿವರಿಗೆ ಮನವಿ ಮೂಲಕ ತಿಳಿಸಿದ್ರು ಯಾವುದೇ ಅಧಿಕಾರಿ ಕೂಡ ಕ್ಯಾರೆ ಎನ್ನುತ್ತಿಲ್ಲ. ಆದ್ದರಿಂದ ಕೂಡಲೇ ಸಾರ್ವಜನಿಕರಿಗೆ, ರೋಗಿಗಳಿಗೆ ಹಾಗೂ ವೈದ್ಯರಿಗೆ ತೊಂದರೆಯಾಗುತ್ತಿದ್ದು ನೀರು ನಿಲ್ಲದಂತೆ ಕ್ರಮ ವಹಿಸಬೇಕು. ಇಲ್ಲವಾದ್ರೆ ಉಗ್ರವಾದ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಕೈಗೊಳ್ಳಬೇಕಾಗುತ್ತೆ ಎಂದು ಎಚ್ಚರಿಕೆ ನೀಡಿದರು.
ನೀರಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ರೆ.
ಹಚ್ಚಲಿ ಇನ್ನೊಮ್ಮೆ ಇಬ್ರಾಹಿಮ್ಗೆ ಹಚ್ಚಿ ನೋಡ್ರಿ, ಒಟ್ಟ ಎತ್ತಾವ ಎಲ್ಲಾರು ಬಂದ್ ಹೇಳ್ತಾರೆ ನೋಡಂತ. ಅಲ್ಲ, ಇವ್ ಹಚ್ಚಾನೆ ಎಬ್ಸೇನಿ ಎಬ್ಸೇನಿ ಹೌದ್ರಿ.
ಮುನ್ನೂರ ಹನ್ನೆರಡು ರಿಜಿಸ್ಟರ್ ಆಗುತ್ತೆ. ಆಮೇಲೆ.
ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಳೆ ಆಯ್ತು ಅಂತ ಹೇಳಿದ್ರೆ ಈ ತರದ ನೀರು ನಿಲ್ಲುತ್ತೆ. ಇದು ಇವತ್ತೇ ಆಗಿದ್ದಿಲ್ಲ. ಈ ಹಿಂದೆ ಎರಡ್ ಸಾವಿರ ಹದಿನೆಂಟರಲ್ಲೂ ಕೂಡ ಮಳೆ ಆದಾಗ, ಅದಾದ ನಂತರ ಕೂಡ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಸುಮಾರಷ್ಟು ನೀರು ಆಸ್ಪತ್ರೆ ಒಳಗಡೆ ಬರುತ್ತೆ. ಈ ಆಸ್ಪತ್ರೆ ಒಳಗಡೆ ಬರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ರೋಗಿಗಳು ಏನಿಲ್ಲಿ ತೋರಿಸ್ಲಿಕ್ಕೆ ಅಂತ ಬರ್ತಾರೆ, ಅವ್ರಿಗೂ ಕೂಡ ಸಮಸ್ಯೆ ಆಗ್ತಕ್ಕಂಥದ್ದು. ಮತ್ತೆ ಹಿಂದೆ ಅವೈಜ್ಞಾನಿಕವಾಗಿ ಆ ಸಾರ್ವಜನಿಕರ ಚರಂಡಿಯನ್ನ ಸರ್ಕಾರಿ ಆಸ್ಪತ್ರೆ ಒಳಗಡೆ ಕೊಟ್ಟಿರೋದ್ರಿಂದ ಆ ನೀರು ಕೂಡ ಇಲ್ಲಿ ಒಳಗಡೆ ಬರುತ್ತೆ. ಮತ್ತೆ ಹಿಂದೆ ಜಮೀನಲ್ಲಿ ನಿಂತಿದ್ದಂಥ ನೀರು ಕೂಡ ಇಲ್ಲಿ ಆ ಒಳಗಡೆ ಬರೋದ್ರಿಂದ ಸುಮಾರಷ್ಟು ನೀರು ಇಲ್ಲಿ ನಿಂತು ಆ ಇಲ್ಲಿ ಅಧಿಕಾರಿಗಳಿಗಾಗ್ಲಿ ಅಥವಾ ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗಾಗ್ಲಿ ಸಾರ್ವಜನಿಕರಿಗೆ ಇದು ತೊಂದರೆ ಆಗ್ತದೆ. ಇದರ ಬಗ್ಗೆ ಮೇಲಾಧಿಕಾರಿಗಳಿಗೆ ಮತ್ತೆ ಎಮ್ ಎಲ್ ಎಗಳಿಗೆ, ಸಚಿವರುಗಳಿಗೆ ಹೇಳಿದ್ರು ಕೂಡ ಇದ್ರ ಬಗ್ಗೆ ಏನೂ ಕೂಡ ಕ್ಯಾರೆ ಅನ್ನದೆ ಸುಮ್ಮನೆ ಕೂತಿರ್ತಕ್ಕಂಥದ್ದು ಬಹಳ ದುರ್ದೈವ. ಹೀಗಾಗಿ ನಮ್ಮ ಹುನಗುಂದ ಸರ್ಕಾರಿ ಆಸ್ಪತ್ರೆ ಬಗ್ಗೆ ದಯವಿಟ್ಟು ಎಚ್ಚೆತ್ಕೊಂಡು ಸಾರ್ವಜನಿಕರಿಗೆ ಏನು ತೊಂದರೆ ಆಗದಾಗೆ ಅವರು ಮುಂದಿನ ದಿನಮಾನಗಳಲ್ಲಿ ಬೇಗ ಇದನ್ನ ಮಾಡಿಕೊಡ್ಬೇಕು. ಮಾಡದೇ ಇದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರವಾದ ಹೋರಾಟವನ್ನ ಮಾಡುತ್ತೆ ಅಂತ ನಾನು ಈ ಮೂಲಕ ಎಚ್ಚರಿಕೆ ಇಷ್ಟಪಡ್ತೀನಿ.